ಚಾಲುಕ್ಯರ ಕಾಲ ಒಂದು ಸ್ಥಿರ ರಾಜ್ಯ ಅದು.
ಬಂದ್ ಅದಕ್ಕಿಲ್ರಿ, ಆ ಮೈಕು ಈ ಮೈಕು ಅಪೋಸಿಟ್ ಆಗತೈತಿ.
ನಿಮಗೆ ಬಾದಾಮಿ ಚಾಲುಕ್ಯರ ಕಾಲಕ್ಕೆ ಒಂದು ಸ್ಥಿರ ರಾಜ್ಯ ಉಂಟಾಗುತ್ತೆ ನಮ್ಮಲ್ಲಿ.
ಮೈಕ್ ಬಿಟ್ರಲ್ಲ, ಈಗ ಡೈರೆಕ್ಟ್ ಸ್ಪೆಡರ್ದಾಗಿನ ಕೊಟ್ಟಿನಲ್ಲ ಈಗ.
ನರ್ಮದೆಯಿಂದ ಹಿಡಿದು ಕಾವೇರಿವರೆಗೂ ನಮ್ಮ ಕರ್ನಾಟಕ ರಾಜ್ಯವೇ ಅದು.
ಈಗ ಕೊಟ್ಟಿನಲ್ರಿ, ಇದನ್ನ ಕೊಟ್ಟಿನಲ್ರಿ ಈಗ.
ಆಗ ಆರಂಭವಾದಂಥ ಒಂದು ಸ್ಥಿರ ರಾಜ್ಯ ರಾಷ್ಟ್ರಕೂಟರ ಕಾಲದಲ್ಲಿ ಇನ್ನೂ ಇನ್ನೂ ಬಹಳ ದೂರ ಪ್ರದೇಶಗಳನ್ನು ಅವ್ರು ಗೆದ್ಕೊಳ್ತಾರೆ. ಉತ್ತರ ಭಾರತದ ಅನೇಕ ಮಧ್ಯಪ್ರದೇಶವನ್ನು ಮಧ್ಯಪ್ರದೇಶವನ್ನು ಸಂಪೂರ್ಣವಾಗಿ ತೆಗೆದುಕೊಳ್ತಾರೆ. ಅವನು ಮುಮ್ಮಡಿ ಕೃಷ್ಣನ ಕಾಲಕ್ಕೆ ಅವನು ರಾಮೇಶ್ವರದವರೆಗೂ ಹೊರಟೋಗ್ತಾನೆ ಅವನು. ಆದರೆ ಚಿದಂಬರಂ ಕೂಡ ಅವನ ಅವನ ಆಡಳಿತಕ್ಕೆ ಸೇರಿರುತ್ತೆ. ಅಷ್ಟು ಮಟ್ಟಿಗೆ ವಿಶಾಲವಾದಂಥ ರಾಜ್ಯ ಮಾಡಿ. ಆದರೆ ಅದೇ ಕಲ್ಯಾಣ ಚಾಲುಕ್ಯರ ಕಾಲಕ್ಕೆ ಇನ್ನು ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತೆ ನರ್ಮದಾ ನದಿಯಿಂದ ಕಾವೇರಿವರೆಗೂ ಆ ರಾಜ್ಯ ಸ್ಥಿರವಾಗುತ್ತೆ. ಇಲ್ಲಿ ಪ್ರಧಾನವಾಗಿ ನೀವು ತಿಳ್ಕೊಳ್ಬೇಕಾದ್ದು ಬಹಳಷ್ಟು ಪ್ರಭಾವಶಾಲಿ ರಾಜರು ಇಬ್ಬರು ಬರ್ತಾರೆ ಇವರಲ್ಲಿ ಕಲ್ಯಾಣ ಕಲ್ಯಾಣ ಚಾಲುಕ್ಯರು. ಒಬ್ಬ ಜಯಸಿಂಹ ನಲವತ್ತು ವರ್ಷಗಳ ಕಾಲ ರಾಜ್ಯಭಾರ ಮಾಡ್ತಾನೆ. ಇನ್ನೊಬ್ಬ ಅವನ ಮೊಮ್ಮಗ ಆ ವಿಕ್ರ ಆರನೇ ವಿಕ್ರಮಾದಿತ್ಯ ಐವತ್ತೆರಡು ವರ್ಷಗಳ ಕಾಲ ಸ್ಥಿರ ರಾಜ್ಯವನ್ನು ಕೊಡ್ತಾನೆ. ಈ ಸ್ಥಿರ ರಾಜ್ಯ ಕೊಟ್ಟದ್ರ ಸ್ಥಿರ ರಾಜ್ಯವನ್ನು ಕೊಟ್ಟಿದ್ರಿಂದ ಇಲ್ಲಿ ಉತ್ತರ ಭಾರತದಿಂದ ಅನೇಕ ರಾಜಮನೆತನಗಳು ದಕ್ಷಿಣಕ್ಕೆ ವಲಸೆ ಬರ್ತವೆ.
ಅಂತ ತಕೋ.
ಬರೀ ರಾಜಮನೆತನಗಳೇ ಬರೋದಿಲ್ಲ, ಅನೇಕ ಬ್ರಾಹ್ಮಣರು ಬ್ರಾಹ್ಮಣರ ಕುಟುಂಬಗಳು ಬರುತ್ತೆ. ಅದರ ಜೊತೆಗೆ ಕ್ಷತ್ರಿಯರು ಬರ್ತಾರೆ. ಆ ಕ್ಷತ್ರಿಯರ ಬಂದಂತ ಒಂದು ಕುಟುಂಬಗಳಲ್ಲಿ ಈ ಐಹೇರು ಕೂಡ ಒಬ್ಬರು.
ಶಿವು ಅಲ್ಲೇ ಅಲ್ಲೇ
ಇವ್ರು ಹೇಳ್ಕೊಳ್ತಾರೆ ತಮ್ಮನ್ನ ಮ- ಮಾಹಿಷ್ಮತಿ ಪುರ ಮಾಹಿಷ್ಮತಿ ಪುರ ಪುರವ ಪುರವರಾಧೀಶರು ಅಂತ ಹೇಳ್ಕೊಳ್ತಾರೆ.
ತಕೋ ಅಂದ್ರೆ
ಮತ್ತೆ ಇವ್ರು ಮುಂದೆ ಬರಬೇಕಾದ್ರೆ ಒಂದು ವಿಚಿತ್ರವಾದಂತ ಒಂದು ಒಂದು ಘೋಷಣೆ ಮಾಡಬೇಕಾಗುತ್ತೆ. ಇದ್ರ ಜೊತೆಗೆ ಕಟ್ವಾಂಗ ಧ್ವಜರು ಅಂತ ಹೇಳ್ಕೊಳ್ತಾರೆ ಇವರು. ಕಟ್ವಾಂಗ ಧ್ವಜ ಅಂದ್ರೆ ಸಿಂ ಶಿವನ ಕೈಲಿರ್ತಕ್ಕಂಥ ತಲೆ ಬುರುಡೆ ಇರ್ತಕ್ಕಂಥ ಆಕಾರದಲ್ಲಿರ್ತಕ್ಕಂಥ ಒಂದು ಆಯುಧ ಅದು ಕಟ್ವಾಂಗ ಧ್ವಜರು ಅಂತ ಹೇಳ್ಕೊಳ್ತಾರೆ. ಶಿಲಾರರು ಸುವರ್ಣ ವೃಷಭ ಧ್ವಜರು. ಹೀಗಾಗಿ ಈ ವ್ಯತ್ಯಾಸಗಳನ್ನ ಅವ್ರು ಹೇಳ್ಕೊಳ್ತಾ ಹೋಗ್ತಾ ಹೋಗ್ಬೇಕು ನೀವು. ಯಾಕಂದ್ರೆ ಒಂದು ರಾಜ್ಯ ಒಂದು ಒಂದು ರಾಜ್ಯಕ್ಕೂ ಒಂದು ಜನಕ್ಕೂ ಇನ್ನೊಂದಕ್ಕೂ ಏನು ವ್ಯತ್ಯಾಸ ಇರುತ್ತೆ ಅಂತಕ್ಕಂಥದ್ದನ್ನ. ಸೊ ಹೀಗೆ ಈ ಒಂದು ವ್ಯವಸ್ಥೆ ಇಟ್ಕೊಂಡು ಇವರು ಮಾಹಿಷ್ಮತಿಪುರದ ಕಡೆಯಿಂದ ಮಧ್ಯ ಮಧ್ಯ ದೇಶಾಧೀಶರು ಅಂತ ಹೇಳ್ಕೊಂಡು ಈ ಕಡೆಗೆ ಬರ್ತಾರೆ. ಬಂದು ಇಲ್ಲಿ ಕಲ್ಯಾಣ ಚಾಲುಕ್ಯರ ಒಂದು ಆಡಳಿತದಲ್ಲಿ ನೆಲೆಗೊಳ್ತಾರೆ. ಹೆಚ್ಚಿಗೆ ನೆಲೆಗೊಳ್ತಕ್ಕಂಥದ್ದು ನಮ್ಮ ಗುಲ್ಬರ್ಗ, ರಾಯಚೂರು ಪ್ರದೇಶಗಳಲ್ಲಿ ನೆಲೆಗೊಳ್ತಕ್ಕಂಥದ್ದು. ಮುಂದೆ ಯಾವಾಗ ಇವರು ಮುಂದೆ ಬಳ್ಳಾರಿಗೆ ಹೋದರು ಎಂಬತಕ್ಕಂಥದ್ದಾಗಿರ್ಬೋದು, ಬಳ್ಳಾರಿಯಿಂದ ಕೆಳಕ್ಕೆ ಅನಂತಪುರದವರೆಗೆ ಯಾವಾಗ ಹೋದ್ರು ಎಂಬತಕ್ಕಂಥದ್ದು ಮುಂದೆ ಅದು ಮುಂದೆ ಮುಂದಿನ ಅಧ್ಯಯನಗಳು.
ಸರ
ಹೀಗಾಗಿ ಇಲ್ಲಿ ಬರ್ತಕ್ಕಂಥ ಅನೇಕ ಅರಸರೇನಿದ್ದಾರೆ ಇವರೆಲ್ಲರಲ್ಲಿ ಇವರಲ್ಲಿ ಬರ್ತಕ್ಕಂಥ ಹೆಸರನ್ನು ಇಟ್ಕೊಂಡೆ ನಮ್ಮ ಇಲ್ಲಿನ ಅನೇಕ ಚಂದಿ
ಅಲ್ಲಿಂದ
ಸರ್, ನಿಮ್ದು ಇಲ್ಲಿ ಹೋಗುತ್ತಿಲ್ಲ ಸರ್, ಲೈವ್ ಹೋಗುತ್ತಿಲ್ಲ,
ಮರಸ ಬರ್ತಾನೆ ಇವರಲ್ಲಿ, ಆಮೇಲೆ ಪಂದಿ ಅರಸ
ಸಾಮಾನು ನೋಡಿ.
ಮಾಡ್ಬೇಡ್ರಿ ಸರ್.
ಬರ್ತಾನೆ, ಪಂದಿ ಮರಸ ಅಂತ ಬರ್ತಾನೆ.
ನಮ್ಗೆ ಸುಮ್ಮನೆ ಸಮಸ್ಯೆ ಮಾಡತ್ತಾರ ಸರ್.
ಆ ಪಂದಿ ಮರಸ ಎಂಬತಕ್ಕಂಥ ಹೆಸರನ್ನು
ನಾ ಹೇಳತ್ ನೋಡ್ರಿ
ಇದು ಇವ್ರು ಕೊಟ್ರ ಇವರು
ತೆಗೆದುಕೊಂಡು ಅದೇ ಹಂಡೆ ಎಂಬತಕ್ಕಂಥ ಒಂದು ಹೆಸರು ಬಂತು ಎಂಬತಕ್ಕಂಥ ಇದನ್ನ ಹೇಳ್ತಾರೆ.
ಸರ್, ಬ್ಯಾಡ ಸರ್, ಹಂಗೆ ಹೇಳ್ತೀನಿ, ಸಮಸ್ಯೆ ಆಗತ್ತೆ ಸರ್.
ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಮಾಡಬೇಕು.
ಬೇರೆ ಬೇರೆ ಇದು.
ಇಲ್ಲ ಸರ, ಹೊರಗಡೆ ನನಗೆ ಸಮಸ್ಯೆ ಆಗತ್ತೆ ಸರ್, ಅದಕ್ಕೆ ಹೇಳ್ತೀನಿ.
ಡಕಾರ ಡಕಾರ ಅಂತಕ್ಕಂಥದ್ದು ಎಷ್ಟು ಮಟ್ಟಿಗೆ ಆದ್ರೆ ಆಗಿದೆ. ಕದಂಬ ಕಡಂಬ ಆಗ್ಬೇಕಾದ್ರೆ ಆಗ್ಬೋದಾದ್ರೆ ಕದಂಬ ಎಂಬತಕ್ಕಂಥ ಶಬ್ದ ಕಡಂಬರು ಎಂಬತಕ್ಕಂಥ ಒಂದು ಪದ ಆಗ್ಬೋದಾದ್ರೆ ಹಂಡೆ ಎಂಬತಕ್ಕಂಥ ಪದ ಹಂಡೆ ಅಂತಕ್ಕಂಥದ್ರಲ್ಲಿ ತಪ್ಪೇನಿಲ್ಲ ಅದು.
ಅಲ್ಲ, ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಹುಡುಗರು ಕೊಟ್ಟಿದ್ದೀನಿ. ಹಾಂ, ಅವ್ರಿಗೊಂದು ಡೌಟ್ ಬಿಡ್ತು ಅಂದ್ರೆ ಸ್ವಲ್ಪ ಲೂಸ್ ಆತಂತ ತಿಳ್ಕೊರಿ, ಜಾಯಿನ್ ಮಾಡ್ತೀರಿ, ನನಗೆ ಹೊರಗಡೆ ಸಮಸ್ಯೆ ಆಗತ್ತೆ.
ಯಾಕೆಂದ್ರೆ ಈಗಾಗಲೇ ಒಂದು ಸಿದ್ಧವಾದಂಥ ಒಂದು ಕೆಲವು ಪದಗಳು ನಮ್ಮಲ್ಲಿವೆ ಅದು.
ಜಾಯಿನ್ ಅನ್ಬಾರ್ದು ನನಗೆ. ನಿಮ್ಗೆ ಏನು ಏನು ಕಮ್ಮಿ ಇಟ್ಕೋರಿ ನಿಮ್ದು.
ಹೀಗಾಗಿ ಹಂದಿ ಮರಸ ಮತ್ತು ಚಂದಿ ಮರಸ ಇವರು ಬಹಳ ಪ್ರಮುಖರಾದಂಥ ಅರಸರು ಇವರಲ್ಲಿ ಈ ಒಂದು ಐಹೇರೆಯಲ್ಲಿ.
ನೀವು ಹೆಂಗ ವಿಡಿಯೋ ಮಾಡಿ ಬೇಡ ತಲೆ ಕೆಡ್ಸ್ಕೊಬೇಡ್ರಿ.
ಈ ಹೀಗಾಗಿ ಈ ಐಹೇಯರ ಒಂದು ಆಡ- ಆಡಳಿತ ಏನಿದೆ ಇದು ಬಹಳಷ್ಟು ಮಟ್ಟಿಗೆ ಈ ಒಂದು ಪ್ರದೇಶಕ್ಕೆ ಸೀಮಿತ ಆಗಿರುತ್ತೆ. ಶಿಲಾರ ರಾಜ ಒಬ್ಬ ಪಂದಿಮರಸನನ್ನ ಕೊಂದೆ ಅಂತ ಹೇಳ್ಕೊಳ್ತಾನೆ ಅವನು. ಪಂದಿಮರಸ ಇರ್ತಕ್ಕಂಥ ಅವನನ್ನ ಯುದ್ಧದಲ್ಲಿ ಕೊಂದೆ, ಬರೀ ಕೊಂದದ್ದೇ ಅಲ್ಲ, ಅನೇಕ ಸಾವಿರ ಜನ ಸೈನಿಕರನ್ನು ಕೊಂದೆ ಎಂಬತಕ್ಕಂಥ ರೀತಿಯಲ್ಲಿ ಹೇಳ್ಕೊಳ್ತಾನೆ. ಅಂದ್ರೆ ಎರಡು ಶಾ ಎರಡು ವಂಶಗಳಿಗೆ ಇಲ್ಲಿ ಆಗ್ತಾ ಇರ್ಲಿಲ್ಲ. ಶಿಲಾರರಿಗೆ ಒಂದೇ ರಾಜನ ಆಡಳಿತ, ಒಂದೇ ರಾಜನ ಸಾಮಂತ ಇವರಿಬ್ಬರು, ಈ ಕಡೆಗೆ ಐಹೇಯರು, ಈ ಕಡೆಗೆ ಶಿಲಾರರು. ಆದ್ರೂ ಕೂಡ ಅವರವರಲ್ಲಿ ಕಿತ್ತಾಟ ಆಗ್ತಾ ಇತ್ತು. ಈ ತರದ ಒಂದು ಕಿತ್ತಾಟಗಳನ್ನು ಹಾಕೊಂಡು ಈ ಹಂಡೆ ಅಥವಾ ಐಹೇಯರು ಬರ್ತಾರೆ. ಐಹೇಯರೇ ಹಂಡೆ ಅರಸರು, ಹಂಡೆ ಪಂದಿಮರಸ ಎಂತಕ್ಕಂಥವನು ಇದರ ಮೂಲ ಪುರುಷ ಅನ್ನೋದಾದ್ರೆ, ಅಥವಾ ಅವನೇ ಹಂಡೆ ಅರಸ ಎಂತಕ್ಕಂಥ ನೀವು ಕರೆ ಕನ್ಸಿಡರ್ ಮಾಡೋದಾದ್ರೆ, ಐಹೇಯರೇ ಇವರ ಮೂಲ ಮೂಲ ಮೂಲವಾಗ್ತಾರೆ. ಹೀಗಾಗಿ ಮಾಹಿಷ್ಮತಿಪುರದ ಕಡೆಯಿಂದ ಬಂದವರು ಅಂತ ಹೇಳ್ತಾರೆ. ಮಾಹಿಷ್ಮತಿಪುರ ಎಲ್ಲಿದೆ? ನಮಗೆ ಆ ಒಂದು ಶಾಸನದಲ್ಲಿ ಹೇಳ್ತಾನೆ, ಲಂಕೆಯಿಂದ ಹಿಡಿದು ಮಾಹಿಷ್ಮತಿವರೆಗಿರ್ತಕ್ಕಂಥ ರಾಜ್ಯ ವಿಕ್ರಮಾದಿತ್ಯ ಆಳ್ತಾ ಇದೆ ಅಂತಕ್ಕಂಥ ಹೆಸರು ಹೇಳುತ್ತೆ. ನಮ್ಮಲ್ಲಿ ದಸರೆ ಬಂದು ದಸರಾ ಹಬ್ಬ ಬಂತು ಅಂದ ತಕ್ಷಣನೇ ಈ ಮೈಸೂರಲ್ಲಿರ್ತಕ್ಕಂಥ ಒಂದು ನಾಲ್ಕೈದು ಜನ ಬುದ್ಧಿಜೀವಿಗಳಿದ್ದಾರೆ, ಅವರಿಗೆ ತಕ್ಷಣ ಜಾಗೃತಿ ಆಗ್ಬಿಡುತ್ತೆ. ಅವ್ರು ಮೈಸೂರನ್ನ ಮಾಹಿಷ್ಮತಿ ಅಂತ ಹೇಳ್ಬಿಟ್ಟು ಮೈಸೂರು ಮಾಯ ಮೈಸೂರೇ ಮಾಹಿಷ್ಮತಿ, ಅಲ್ಲೇ ಮಹಿಷ ಎಂತಕ್ಕಂಥವ್ನು ಅಲ್ಲಿದ್ದ ಎಂತಕ್ಕಂಥ ಶುರು ಮಾಡ್ಬಿಡ್ತಾರೆ ಅಂತ. ಆದ್ರೆ ಮಾಹಿಷ್ಮತಿ ಎಂತಕ್ಕಂಥದ್ದು ನರ್ಮದಾ ನದಿ ತೀರದಲ್ಲಿ ಇರ್ತಕ್ಕಂಥ ತೀರದಲ್ಲಿರ್ತಕ್ಕಂಥದ್ದು ಎಂಬುದನ್ನ ಈಗಾಗಲೇ ಸಿದ್ಧಪಡಿಸಿದ್ದಾರೆ ಬಹಳಷ್ಟು ಜನ. ಅದರ ಬಗ್ಗೆ ಇತ್ತೀಚೆಗೆ ಕೃಷ್ಣಮೂರ್ತಿ ಎಂಬತಕ್ಕಂಥವರು ಕೂಡ ಒಂದು ಗ್ರಂಥವನ್ನು ಬರೆದಿದ್ದಾರೆ. ಮಾಹಿಷ್ಮತಿ ಅಂದ್ರೆ ಮಹಿಷ, ಮಹಿಷನ ಉಗಮ, ಮಾಹಿಷ್ಮತಿ ಇತ್ಯಾದಿ ಇತ್ಯಾದಿಗಳ ಬಗ್ಗೆ ಅವರು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕ ಬಹುಶಃ ಇಷ್ಟಲ್ಲೇ ಅದು ಮುದ್ರಣ ಆಗ್ತಾ ಇದೆ ಅದು. ಹೀಗಾಗಿ ಮಾಹಿಷ್ಮತಿ ಎಂಬತಕ್ಕಂಥದ್ದು ನರ್ಮದಾ ನದಿ ತೀರದಲ್ಲಿ ಇತ್ತು ಎಂಬತಕ್ಕಂಥದ್ದು. ಅದು ಯಾವ ಭಾಗದವರೆಗಿತ್ತದು? ಈ ಕಡೆ ಗುಜರಾತ್ಗೆ ಅಂಟ್ಕೊಂಡಿತ್ತು ಅಥವಾ ಈ ಚಿತ್ರಕೂಟ ಪ್ರದೇಶದಲ್ಲಿ ಇತ್ತು ಎಂಬತಕ್ಕಂಥದ್ದು ಇನ್ನೂ ಅದು ಸ್ವಲ್ಪ ಆ, ಇನ್ನು ಅದು ಗೊಂದಲದಲ್ಲಿದೆ. ಅಂದ್ರೆ ಚಿತ್ರಕೂಟ ಎಂಬತಕ್ಕಂಥದ್ದು ಬರ್ತಕ್ಕಂಥದ್ದು ಮಧ್ಯಪ್ರದೇಶದ ನರ್ಮದಾ ನದಿ ತೀರದಲ್ಲಿ ಬರ್ತಕ್ಕಂಥದ್ದು. ಸೊ ಅಲ್ಲಿ ಅದರ ಒಂದು ಆಜುಬಾಜಿತ್ತು ಅಥವಾ ಈ ಗುಜರಾತಕ್ಕೆ ಸೇರ್ಕೊಂಡಂತೆ ನದಿ ಸಮುದ್ರ ಸೇರ್ತಕ್ಕಂಥ ಜಾಗದಲ್ಲಿ ಇರ್ತಕ್ಕಂಥದ್ದನ್ನ ಇನ್ನು ತೀರ್ಮಾನ ಆಗಿಲ್ಲ. ಹೀಗಾಗಿ ಮಾಹಿಷ್ಮತಿಪುರವರು ಇರ್ತಕ್ಕಂಥದ್ದನ್ನ ಇಲ್ಲಿ ಬಹಳ ಪ್ರಮುಖವಾಗಿ ಹೇಳಿರೋದ್ರಿಂದ ಆ ಮಾಹಿಷ್ಮತಿಪುರದ ಕಡೆಯಿಂದ ಈ ಐಹೇಯರು ಬರ್ತಿರ್ತಕ್ಕಂಥದ್ದು. ಇನ್ನು ಕೆಲವು ಶಾಸ್ತ್ರಗಳಲ್ಲಿ ಹೇಳ್ತಾರೆ, ಎಲ್ಲ ಗಂಗಾ ನದಿ ಪಾರಿಯಾತ್ರ ಆ ಮಧ್ಯದ ಪ್ರದೇಶದಿಂದ ಬಂದಿರತಕ್ಕಂಥ ಒಂದು ಕೆಲವು ಶಾಸ್ತ್ರಗಳು ಹೇಳ್ತವೆ. ಆದ್ರೆ ಎಷ್ಟೇ ಆದರೂ ಕೂಡ ಬಹಳ ಪ್ರಧಾನವಾಗಿ ಎಲ್ಲಾ ಶಾಸ್ತ್ರಗಳಲ್ಲೂ ಮಾಹಿಷ್ಮತಿಪುರ ಅಂತ ಬರೋದ್ರಿಂದ ಈ ಮಾಹಿಷ್ಮತಿಪುರದ ಕಡೆಯಿಂದ ಬಂದ್ರು ಇರ್ತಕ್ಕಂಥದ್ದನ್ನ ನಾವಿಲ್ಲಿ ನೆನೆಸ್ಕೊಳ್ಬೇಕು. ಎರಡನೇದು, ನಮ್ಮ ಕುಲಪತಿಗಳು ಹೇಳುವಾಗ ಒಂದು ಮಾತು ಹೇಳಿದ್ರು, ಇವರ ಒಂದು ವಾಸ್ತುವಿನ ಬಗ್ಗೆ ಅಧ್ಯಯನ ಆಗ್ಲಿಲ್ಲ ಅಂತ. ಹೌದು, ಎಲ್ಲೆಲ್ಲಿ ಶಾಸನಗಳನ್ನ ಅವರ ಶಾಸನ ಸಿಗುತ್ತೆ, ಅಲ್ಲಿರ್ತಕ್ಕಂಥ ದೇವಸ್ಥಾನಗಳ ದಾನ ಕೊಟ್ಟಿದ್ದಾರೆ, ಆ ದೇವಸ್ಥಾನಗಳ ಬಗ್ಗೆ ಇನ್ನೂ ಸರಿಯಾದಂಥದ್ದೇನು ಆಗಲಿಲ್ಲ. ನಾನು ಗುಲ್ಬರ್ಗಾ ಜಿಲ್ಲೆಯ ಬಹುತೇಕ ಎಲ್ಲ ಗ್ರಾಮಗಳ ಸರ್ವೆ ಮಾಡಿದ್ದೀನಿ, ಈ ದೇವಸ್ಥಾನಗಳ ಇರ್ತಕ್ಕಂಥದ್ದು ಅಲ್ಲೆಲ್ಲ ನಾನು ನೋಡಿದ್ದೀನಿ, ಅಲ್ಲೆಲ್ಲ ಶಾಸನ ಸಿಗುತ್ತೆ. ಆದ್ರೆ ಏನ್ ವ್ಯತ್ಯಾಸ?
ಬಹಳ ವ್ಯತ್ಯಾಸ ಇದೆ. ಆ ವ್ಯತ್ಯಾಸವನ್ನು ಇನ್ನೂ ಸರಿಯಾಗಿ ಗುರುತಿಸಿಲ್ಲ. ಹೇಗೆ ಉತ್ತರ ಉತ್ತರೇ ರೀತಿಯ ಉತ್ತರದ ರೀತಿಯಲ್ಲೇ ದೇವಸ್ಥಾನಗಳನ್ನು ಯಾಕೆ ಕಟ್ಟಿದ್ರು, ನಮ್ಮ ದಕ್ಷಿಣದ ರಾಷ್ಟ್ರಕೂಟರ ರೀತಿಯ ದೇವಸ್ಥಾನಗಳನ್ನ ಯಾಕೆ ಮುಂದುವರಿಸಿಲ್ಲ ಅಂತಕ್ಕಂಥದ್ದಕ್ಕೆ ಈ ವಲಸೆನೇ ಬಹಳ ಕಾರಣ. ಬಹಳ ಆ ಕಡೆಯಿಂದ ಬಂದಂತ ಜನ ಬರೀ ಬರಿಗೈಲಿ ಬರ್ಲಿಲ್ಲ, ಒಬ್ರಿಬ್ಬರು ಬರ್ಲಿಲ್ಲ. ತಾವು ಬಂದಾಗ ತಮ್ಮ ಜೊತೆಯಲ್ಲಿ ಸೈನ್ಯವನ್ನು ಕರ್ಕೊಂಡ್ಬಂದ್ರು, ಕಲಾಕಾರನ ಕರ್ಕೊಂಡ್ಬಂದ್ರು, ಎಲ್ಲವನ್ನು ಬಂದ್ರು. ಇನ್ನೊಂದು ಬಹಳ ಪ್ರಮುಖವಾದದ್ದು ಅಂದ್ರೆ ಈ ಕಾಲಕ್ಕೆ ಈ ಬ- ಬ- ಈ ಮೂರು ರಾಜ್ಯಗಳೇನಿದಾವೆ, ಮತ್ತೆ ದಕ್ಷಿಣದಲ್ಲಿ ಹೊಯ್ಸಳ ರಾಜ್ಯ ಬೇರೆ ಬೇರೆ ಇರುತ್ತೆ, ಬೇರೆ ಬೇರೆ ರಾಜ್ಯಗಳಿರುತ್ತೆ. ಹತ್ತನೇ ಶತಮಾನದಿಂದ ಆಚೆಗೆನೆ ನಮ್ಮ ಸಾಹಿತ್ಯ ಕೂಡ ರಚನೆ ಹೆಚ್ಚಿಗಾಗ್ತಕ್ಕಂಥದ್ದು. ಅಲ್ಲಿವರೆಗೆ ಅಪರೂಪಕ್ಕೆ ಎಲ್ಲೋ ಒಂದೋ ಎರಡೋ ಮೂರೋ ಗ್ರಂಥಗಳು ಬರೆದಿತ್ತಷ್ಟೇ. ಕವಿರಾಜ ಮಾರ್ಗ ಇರ್ಬೋದು ಅಥವಾ ಪಂಪ ಪಂಪ ರನ್ನ ಇಂಥವ್ರು ಆಗಿ ಹೋಗಿದ್ರು ಅಷ್ಟೇ. ಆದ್ರೆ ಮೂರ್ನಾಲ್ಕು ಗ್ರಂಥಗಳು ಹೆಸರು ಹೇಳ್ಬೋದಷ್ಟೇ ನಮ್ಮ ಇದ್ದಿದ್ದು. ಆದ್ರೆ ಹತ್ತನೇ ಶತಮಾನದಿಂದ ಆಚೆಗೆ, ಅದರಲ್ಲೂ ಸಾವಿರದ ನೂರಿಂದ ಸಾವಿರದಿಂದ ಆಚೆಗೆ ಇಡೀ ನಮ್ಮ ಸಾಹಿತ್ಯ ಬಹಳ ಶ್ರೀಮಂತವಾಗ್ತಾ ಬರುತ್ತೆ. ಆ ಶ್ರೀಮಂತಿಕೆಗೆ ಕಾರಣ ಈ ವಲಸೆ ಒಂದು ಕಾರಣ. ಯಾಕೆಂದ್ರೆ ಕಾಶ್ಮೀರದ ಕಡೆಯಿಂದ ಬ್ರಾಹ್ಮಣರ ವಲಸೆ ಆಗುತ್ತೆ, ಮತ್ತೆ ಬೇರೆ ಬೇರೆ ಕಡೆಗಳಿಂದ ಬರುತ್ತೆ. ತ್ರಿಪುರ, ತ್ರಿಪುರ ಅಂದ್ರೆ ದಕ್ಷಿಣ ಉತ್ತರ ಕೋಸಲ, ಸಾರಿ ದಕ್ಷಿಣ ಕೋಸಲ ಅಂದ್ರೆ ಈಗಿನ ಛತ್ತೀಸ್ಗಢ. ಛತ್ತೀಸ್ಗಢದ ಕಡೆಯಿಂದ ಅನೇಕ ಜನ ಇಲ್ಲಿ ರಾಜಕುಮಾರರು ವಲಸೆ ಬರ್ತಾರೆ. ಹೀಗೆ ಬೇರೆ ಬೇರೆ ಕಡೆಗಳಿಂದ ಈ ವಲಸೆಗಳು ಬಂದಂತ ಸನ್ನಿವೇಶದಲ್ಲಿ ಅವರ ಒಂದು ಅವರ ಸಂಪರ್ಕ ಮತ್ತು ನಮ್ಮ ಸ್ಥಳೀಯ ಒಂದು ಆ, ವಿದ್ವಾಂಸರ ಸಂಪರ್ಕದಿಂದ ನಮ್ಮ ಸಾಹಿತ್ಯ ಶ್ರೀಮಂತವಾಗುತ್ತೆ. ಅದೊಂದು ಸ ಬರೀ ಕನ್ನಡ ಸಾಹಿತ್ಯ ಒಂದೇ ಅಲ್ಲ, ಕನ್ನಡ ಶಾಸನ ಸಾಹಿತ್ಯ ಕೂಡ ಶ್ರೀಮಂತ ಆಗುತ್ತೆ. ಅಲ್ಲಿಂದ ಆಚೆಗೆ ವಿಪರೀತ ಶಾಸನ ಸಿಗುತ್ತೆ, ಕಾವ್ಯವಾದಂಥ ಶಾಸನ. ಅದೊಂದು ನಮ್ಗೆ ಸಿಗೋದಿಲ್ಲ. ಅದುವರೆಗೆ ಸಣ್ಣ ಸಣ್ಣ ಶಾಸನ ಸಿಗ್ತಾ ಇದೆ, ಒಂದು ಹತ್ತು ಸಾಲು ಹದಿನೈದು ಸಾಲು ಇಷ್ಟೇ ಸಿಗ್ತಾ ಇದೆ. ಆದ್ರೆ ಇಲ್ಲಿಂದ ಆಚೆಗೆ ನಮಗೆ ನೂರಾರು ಹತ್ತಾರು ನೂರಾರು ಸಾಲಿನ ಶಾಸನ ನಮಗೆ ಸಿಗೋಕೆ ಶುರುವಾಗುತ್ತೆ. ಇವೆಲ್ಲವೂ ಕೂಡ ಈ ಇವಂತ ಬೇರೆ ಬೇರೆ ಕಡೆಯಿಂದ ಬಂದು ಈ ನೆಲೆಗೊಂಡಂತ ಒಂದು ರಾಜರು ಮತ್ತು ಅಧಿಕಾರಿಗಳು ಮತ್ತು ಅವರ ಕೈ ಕೆಳ ಅವ್ರ ಜೊತೆಲಿ ಬಂದಂತ ಒಂದು ಬ್ರಾಹ್ಮಣರ ಕೊಡುಗೆ ಅಂತಕ್ಕಂಥದ್ದನ್ನ ನಾವೇ ನೆನೆಸ್ಕೊಳ್ಬೇಕು. ಹೀಗಾಗಿ ನಾನು ಬಳ್ಳಾರಿ ಜಿ- ಬಳ್ಳಾರಿ ಕೋಟೆಯನ್ನ ಒಂದ್ಸಾರಿ ಹೋಗಿದ್ದೆ ನಾನು ಸುಮಾರು ಒಂದು ಎರಡು ವರ್ಷಗಳ ಹಿಂದೆ. ಬಳ್ಳಾರಿಯವರ ಪ್ರಧಾನ ಕೇಂದ್ರ ಅಂತೀವಿ ನಾವು ಅದನ್ನು. ಆದ್ರೆ ಬಳ್ಳಾರಿಯಲ್ಲಿ ಎಷ್ಟು ಮಟ್ಟಿಗೆ ಇವರ ಒಂದು ವಾಸ್ತು ಇದೆ ಅಂತಕ್ಕಂಥದ್ರ ಬಗ್ಗೆ ಕೂಡ ನಮ್ಗೆ ಕಲ್ಪನೆ ಇಲ್ಲ ನಮಗೆ. ಹೀಗಾಗಿ ಅದರ ಬಗ್ಗೆ ಕೂಡ, ಈ ವಾಸ್ತುದ ಬಗ್ಗೆ ಕೂಡ, ಅವರ ರಚನೆಗಳ ಬಗ್ಗೆ ಕೂಡ ಒಂದು ಅಧ್ಯಯನ ಆಗ್ಬೇಕಿರ್ತಕ್ಕಂಥ ಮಾತನ್ನು ಹೇಳಿ, ಈಗಾಗಲೇ ಮಧ್ಯಾಹ್ನ ಬಹಳಷ್ಟು ಜನ ಈ ಪ್ರಬಂಧಗಳನ್ನ ಮಂಡಿಸೋರು ಇದ್ದಾರೆ ಬೇರೆ ಬೇರೆ ವಿಷಯಗಳಲ್ಲಿ. ಅವರ ಆ, ಪ್ರಬಂಧಗಳನ್ನ ಕೇಳ್ತಕ್ಕಂಥ ಒಂದು ಸಮಯ ನಮ್ಗೆಲ್ರಿಗೂ ಸಿಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ನನಗೆ ಈ ಒಂದು ಆ, ಮುಖ್ಯ ಅತಿಥಿ ಸ್ಥಾನ ಕೊಟ್ಟಂತ ಈ ಒಂದು ಎಲ್ಲ ಗಣ್ಯಮಾನ್ಯರಿಗೆ ನಮಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಪಂದಿ ಅರಸರ ರಾಜಕೀಯ, ಸಾಹಿತ್ಯಿಕ ಹಾಗೂ ವಾಸ್ತುಶಿಲ್ಪದ ವೈವಿಧ್ಯತೆಯನ್ನ ಕುರಿತು, ಅಪೂರ್ವ ಪರಂಪರೆಯನ್ನ ಕುರಿತು ಸವಿಸ್ತಾರವಾಗಿ ಮಾತನಾಡಿರುವಂತಹ ಡಾಕ್ಟರ್ ದೇವರಕೊಂಡಾರೆಡ್ಡಿ, ಅಧ್ಯಕ್ಷರು, ಕರ್ನಾಟಕ ಇತಿಹಾಸ ಅಕಾಡೆಮಿ ಬೆಂಗಳೂರು ಇವರಿಗೆ ಧನ್ಯವಾದಗಳು.